ಹಲೋ, ಎಲ್ಲರಿಗೂ ನಮಸ್ಕಾರ. Welcome to one four three YouTube channel. And ಇವತ್ತು ನಮ್ಮ ಹರೀಶಣ್ಣವರ ಹುಟ್ಟು ಹಬ್ಬದ ಪ್ರಯುಕ್ತವಾಗಿ ಆ, ಸ್ವಲ್ಪ ಬಡ ಕುಟುಂಬಕ್ಕೆ ಏನಾದರೂ ಒಂದು ಹೆಲ್ಪ್ ಮಾಡಲು ಹೊರಟಿದ್ದೀವಿ. ಆ್ಯಂಡ್ ವೆಂಕಟೇಶ್ ಅಣ್ಣವರು ಆ್ಯಂಡ್ ನಾನು, ಹರೀಶ್ ಅಣ್ಣವರು. ತಾಯೇ ನಮ್ಮ ಕಾದು. ಆ, ಅಲ್ಲೇ ಸ್ವಲ್ಪ ಜಾಸ್ತಿ ಜನ ಕಮ್ಮಿ ಇದ್ದಂಗೆ ಅವ್ರೆ. ಹಾಂ, ಕೊಡೋಣ. ಒಟ್ನಲ್ಲಿ ಕೊಡೋದ್ರಲ್ಲಿ ಏನಿದೆ ಅಷ್ಟೇ. ಹಾಂ.
ಅಡ್ಡಾನು ಮಾಡು, ಸ್ಟ್ರೈಟ್ ಮಾಡು.
ಏನು ಎರಡು ಮೊಬೈಲ್ ಇದೆ ನಮ್ಮ. ಹಾಂ, ನಮಸ್ಕಾರ ಸಿದ್ದರಾಮಣ್ಣ. ಹಾಂ, ಸ್ಟಾರ್ಟಿಂಗ್ ವೈಟ್. ಅಜಯ್, ನಮಸ್ಕಾರ.
ಅಂದ್ರೆ ಕ್ಲಾರಿಟಿ ಬರಲ್ಲ. ವಚನ ಫೋನ್ ಆದ್ರೂ ತಗೋಬೋದು.
ತಗೊಬರ್ಬೇಕು ತಾನೆ. ಇದು ಅಣ್ಣನ ಬರ್ತಡೇ.
ಇನ್ನ ಆ ಕಡೆ ಇದ್ದಾರೆ, ಅಲ್ಲೊಂದೈತೆ, ಅಲ್ಲೊಂದೈತೆ, ಆ ಕಡೆ ಇದ್ದಾರೆ.
ಹ್ಞೂ ಹ್ಞೂ ಅಜ್ಜಿ, ಎಷ್ಟು ಜನ ಇದ್ದೀರಾ ಮನೇಲಿ?
ಮನೇಲಿ ಮೂರು ಜನ ಇದ್ದೀವಿ.
ಹ್ಞೂ. ಪ್ರಾಪರ್ ಯಾವ ಅಜ್ಜಿ? ಪ್ರಾಪರ್ ಎಲ್ಲಿ? ಅದು ನಾವು ನಿಮ್ಮ ಊರು ಯಾವುದು?
ಆಂಧ್ರ.
ಇದು ಆಂಧ್ರ. ಹಾಂ, ಒಳ್ಳೇದಜ್ಜಿ.
ಆ ಕಡೆಯಿಂದ ಬರ್ಬೇಕು. ಆ ಆ ಕಡೆಯಿಂದ ಬರ್ಬೇಕು.
ಶಿವ ಕೈಲಾಸವಾಸಿ. ಅಂದರೆ ಜಾಸ್ತಿ ಎತ್ಕೊಂಡು ಆ ಕಡೆ ಹೋಗ್ಬೇಕಿತ್ತು ಅಷ್ಟೇ. ಹಂಗೆ ಒಂದು ಫೋಟೋ ತಗೊಂತೀನಿ. ಇರಿ ಇರಿ, ವಿಡಿಯೋ ಆಯಿತು.